ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಸ್ವಾಗತ ನಮ್ಮ Kannada Trader ಯೂಟ್ಯೂಬ್ ಚಾನಲ್ನಲ್ಲಿ. ಸ್ನೇಹಿತರೆ, ಇವತ್ತು ತಾರೀಕು ಹದಿಮೂರು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಲ್ವಾ? ಸೊ ಸ್ನೇಹಿತರೆ, ಹೋಪ್ಫುಲಿ ನೀವೆಲ್ಲರೂ ಇವತ್ತು ಒಂದು ಒಳ್ಳೆಯ ಟ್ರೇಡಿಂಗನ್ನು ಮಾಡ್ತಾ ಇದ್ದೀರಾ ಅಂತ ಅನ್ಕೊತೀನಿ. ಹಾಗೂ ಸ್ನೇಹಿತರೆ, ಇವತ್ತು ಬ್ಯಾಂಕ್ ನಿಫ್ಟಿಯ ಕೊನೆಯ ಎಕ್ಸ್ಪೈರಿ. ಎಸ್, ಕೊನೆಯ ಎಕ್ಸ್ಪೈರಿ ಅಂತ ಯಾಕಂತ ಇದ್ದೀನಿ ಅಂದರೆ, ವೀಕ್ಲಿ ಎಕ್ಸ್ಪೈರಿಯ ಕೊನೆಯ ಎಕ್ಸ್ಪೈರಿ ಇವತ್ತು. ಯಾವತ್ತು? ಹದಿಮೂರನೆಯ ತಾರೀಕು, ರೈಟ್? ಅದು ಅಲ್ಲದೇ ಸ್ನೇಹಿತರೆ, ಇವತ್ತು ಬ್ಯಾಂಕ್ ನಿಫ್ಟಿಯ ಎಕ್ಸ್ಪೈರಿನೂ ಇದೆ. ಇನ್ನು ಮುಂದೆ ಬ್ಯಾಂಕ್ ನಿಫ್ಟಿ ಏನಿದೆ, ಇದು ನಮಗೆ daily chart daily I'm sorry monthly ಎಕ್ಸ್ಪೈರಿಯಲ್ಲಿ ಸಿಗ್ತಕ್ಕಂತಹದ್ದು. So ಸ್ನೇಹಿತರೆ, ಇವಾಗ ನಾವು ಇವತ್ತಿನ ದಿವಸನೂ ಸಹ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡನ್ನು ತಗೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀವಿ. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು, ರೆಡ್ ಕ್ಯಾಂಡಲ್ ಏನಿದೆ, ಇವಾಗೇನು ಗ್ರೀನ್ ಕ್ಯಾಂಡಲ್ ಆಗ್ತಾ ಇದೆ, ಅದರ ಹಿಂದೆ ಇರ್ತಕ್ಕಂತಹ ಒಂದು ಕ್ಯಾಂಡಲ್ ಯಾವುದು ಅಂತ ಹೇಳಿದ್ರೆ ಸ್ನೇಹಿತರೆ, ಇದು ನಿನ್ನೆಯ ಮೂರು ಕಾಲರ ಕ್ಯಾಂಡಲ್, ರೈಟ್? ನಿನ್ನೆಯ ಮೂರು ಕಾಲರ ಕ್ಯಾಂಡಲು, ಟೈಮ್ ಫ್ರೇಮ್ ಬಂದ್ಬಿಟ್ಟು ಹದಿನೈದು ನಿಮಿಷದ್ದು. ಸ್ನೇಹಿತರೆ, ಈ ವಿಡಿಯೋನ ಕಳೆದ ಮೂರು ದಿವಸಗಳಿಂದ ನಾನು ಮಾಡ್ತಾ ಇದ್ದೀನಿ. I mean ಈ ವಿಡಿಯೋ ಅಲ್ಲ, ಈ ತರಹದ ವಿಡಿಯೋ. ಕಾರಣ ಏನು ಅಂತ ಹೇಳಿದ್ರೆ, ನಾನು ನಮ್ಮ ಒಂದು ಕ್ಲಾಸಸ್ಸಲ್ಲಿ, ಅಂದರೆ ನಮ್ಮ ಒಂದು ಯೂಟ್ಯೂಬಿನ ಒಂದು ವಿಡಿಯೋಸ್ ಲಿಸ್ಟಲ್ಲಿ ಒಂದು ಸ್ಟ್ರಾಟಜಿ ವಿಡಿಯೋನ ಹಾಕಿದ್ದೆ. ಸೊ ಆ ಸ್ಟ್ರಾಟಜಿ ವಿಡಿಯೋನ ಹಾಕಾದ್ಮೇಲೆ ಕೆಲವೊಬ್ಬರು ಕೇಳಿದ್ರಿ, ಏನು ಅಂತ ಹೇಳಿದ್ರೆ, ಸರ್ ಆದರೆ ಲೈವ್ನ ಮಾಡಿ ತೋರಿಸಿ, ಲೈವ್ ಮಾರ್ಕೆಟಲ್ಲಿ ಇದು ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿಬಿಟ್ಟು ಇವತ್ತು ನಾನು ಲೈವಲ್ಲಿ ಟ್ರೇಡ್ಸ್ಗಳನ್ನು ತೊಗೊತಾ ಇದ್ದೀನಿ. So on again on a platform which is virtual, right? So ಸ್ನೇಹಿತರೆ, ಇಲ್ಲಿ ನಾವು ನೋಡ್ತಾ ಇರ್ಬೋದು, ಸ್ಟ್ರಾಟಜಿ ಏನು ಹೇಳುತ್ತೆ ಅಂದರೆ, ಒಂದು ವೇಳೆ ಇವತ್ತೇನಾದರೂ ಗ್ಯಾಪ್ ಡೌನ್ ಆದರೆ, I repeat, ಇವತ್ತಿನ ದಿವಸ ಏನಾದರೂ ಗ್ಯಾಪ್ ಡೌನ್ ಆದರೆ, ಗ್ಯಾಪ್ ಡೌನ್ ಆಗಿ ಮೇಲ್ಗಡೆ ಹೊರಟಾಗ ನಿನ್ನೆಯ ಮೂರು ಕಾಲರ ಕ್ಯಾಂಡಲಿನ ಮೇಲೆ ಹೋಗಿ ಕ್ಯಾಂಡಲು ಕ್ಲೋಸ್ ಆಗಬೇಕು ಅಂತ ಈ ಒಂದು ಮೆಥಡು ನಮಗೆ ಇಲ್ಲಿ ಹೇಳ್ತಕ್ಕಂಥದ್ದು, ರೈಟ್? ಆ ಪ್ರಕಾರ ಇವಾಗ ಇಲ್ಲಿ ಟ್ರೇಡನ್ನು ತಗೊಳ್ಳೋದಕ್ಕೆ ರೆಡಿ ಆಗ್ತಾ ಇದ್ದೀನಿ. ಸೊ ಇನ್ನೂ ಟ್ರೇಡ್ಸ್ ಬಂದಿಲ್ಲ ಸ್ನೇಹಿತರೆ. ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ಈ ಒಂದು ಕ್ಯಾಂಡಲು ಇದ್ರ ಮೇಲ್ಗಡೆ ಹೋಗಿ ಕ್ಲೋಸ್ ಆಗಬೇಕು. ಪ್ರೀವಿಯಸ್ ಕ್ಯಾಂಡಲ್ ಗ್ರೀನ್ ಏನಿದೆಯಲ್ಲ, ಅದ್ರ ಮೇಲ್ಗಡೆ ಹೋಗಿ ಕ್ಲೋಸ್ ಆಗಬೇಕು. ಆದಾಗ ನಾವು ಇಲ್ಲಿ ಒಂದು ಟ್ರೇಡನ್ನು ತಗೊಳ್ಳೋದ್ರ ಬಗ್ಗೆ ಆಲೋಚನೆಯನ್ನು ಮಾಡಬಹುದು, ರೈಟ್? ಸೊ ಇವತ್ತಿನ ದಿವಸನೂ ಪ್ರಾಫಿಟ್ ಆಗುತ್ತೋ ಲಾಸ್ ಆಗುತ್ತೋ ಅದು ಸೆಕೆಂಡ್ರಿ.
ಆದರೆ ನಾವು ರಿಸ್ಕ್ ಟು ರಿವಾರ್ಡನ್ನು ಮ್ಯಾನೇಜ್ ಮಾಡಬೇಕು. ಜೊತೆಯಲ್ಲಿ ಸ್ಕಿಲ್ಸ್ ಕೂಡ ತುಂಬಾ ಇಂಪಾರ್ಟೆಂಟು. ನೋಡಿ, ಇಲ್ಲಿ ಆಟ ಆಡ್ತಾ ಇದೆ ಪ್ರೈಸ್ ಅಲ್ವಾ? ಪ್ರೈಸ್ ಏನು ಮಾಡ್ತಾ ಇದೆ ಇಲ್ಲಿ? ಆಟವಾಡ್ತಾ ಇದೆ, ಮೇಲ್ಗಡೆ ಬಂದಂಗೆ ಮಾಡ್ತಾ ಇದೆ. ಸೊ ಮೇಲ್ಗಡೆಗೆ ಇನ್ನೂ ಬರೋಕೆ ರೆಡಿ ಇಲ್ಲ. ಸ್ನೇಹಿತರೆ, ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ, ನೀವು ಸಬ್ಸ್ಕ್ರೈಬ್ ಆಗೋದು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಮಗೆ ಅದರಿಂದ ತುಂಬಾ ಒಂದು ಪ್ರೋತ್ಸಾಹ ಸಿಗುತ್ತೆ, ಕೆಲಸ ಮಾಡೋಕ್ಕೆ ಹುಮ್ಮಸ್ಸು ಸಿಗುತ್ತೆ. ಯಾಕೆ ಅಂದರೆ ನಮಗೂ ಫ್ಯಾಮಿಲಿ ಬೆಳೀತಾ ಇರೋದು ಅರ್ಥ ಆಗುತ್ತೆ ಸ್ನೇಹಿತರೆ, ರೈಟ್? ಸೊ ಸ್ನೇಹಿತರೆ, ನಾವು ನೋಡ್ತಾ ಇರ್ಬೋದು ಮಾರ್ಕೆಟು ಕೆಳಗಡೆ ಹೋಗಿ ಬಂದು ಹೋಗಿ ಬಂದು ಮೇಲ್ಗಡೆ ಹೋಗಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದೆ. So let us try for it. So ನಾವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಪಾಯಿಂಟ್ ಪ್ರೀವಿಯಸ್ ಕ್ಯಾಂಡಲಿನ ಹೈ ಏನಿದೆ ಅದರ ಮೇಲ್ಗಡೆಗೆ ಹೋಗ್ತಿದ್ದಂಗೆ ನಮಗೆ ಇಲ್ಲೊಂದು ಎಂಟ್ರಿ ಅಪಾರ್ಚುನಿಟಿ ಬರಬೇಕು. ಎಸ್, ಆದರೆ ಏನಾಯ್ತು ಇಲ್ಲಿ? ಎಂಟ್ರಿ ತೊಗೊಂಡಿದ್ದಿದ್ರೆ ಏನಾಗ್ತಾ ಇತ್ತು ಸ್ನೇಹಿತರೆ? ಈ ರೀತಿಯಾದಂತಹ ಒಂದು ಟ್ರೇಡ್ಸ್ ಆಗುವ ಸಾಧ್ಯತೆಗಳು ಇರುತ್ತೆ. ಅದಕ್ಕೇ ನಾವು ಟ್ರೇಡರ್ಸು ಯಾವತ್ತಿದ್ರೂ ತುಂಬ ಪೇಷನ್ಸಲ್ಲಿ ಇರಬೇಕು ಅನ್ನೋ ಉದ್ದೇಶ ಏನು ಅಂತ ಹೇಳಿದ್ರೆ ಇದೆ ಸ್ನೇಹಿತರೆ. ಇಲ್ಲಿ ನೋಡಿ, ಪ ಮತ್ತೆ ಮತ್ತೆ ಮಾರ್ಕೆಟ್ ಏನಾಯಿತು, ಮೇಲ್ಗಡೆ ಬಂತು. ನಾನು ಇವಾಗ ಇಲ್ಲಿ ಎಂಟ್ರಿಯನ್ನು ತೊಗೊತಾ ಇದ್ದೀನಿ. ಸೊ ಸ್ನೇಹಿತರೆ, ಮಾರ್ಕೆಟಲ್ಲಿ ಒಂದು ಎಂಟ್ರಿ ಸಹ ಇಲ್ಲಿ ಬಂದಿರತಕ್ಕಂಥದ್ದನ್ನು ನಾವು ನೋಡ್ಬೋದು. ಎಸ್, ಒಂದು ಎಂಟ್ರಿ ಸಹ ಬಂದಿದೆ, ಎಂಟ್ರಿ ಬಂದಿದೆ. ನಾನು ಟ್ರೇಡಲ್ಲಿ ಆಲ್ರೆಡಿ ತೊಗೊಂಡಿದ್ದೀನಿ, ಟ್ರೇಡ್ ಆಲ್ರೆಡಿ ತೊಗೊಂಡಿದ್ದೀನಿ. ಜೊತೆಯಲ್ಲಿ ಸ್ಟಾಪ್ ಲಾಸು ಅಲ್ಲ, ನಾನೊಂದು ಚಿಕ್ಕ ಒಂದು ಸ್ಕ್ಯಾಲ್ಪಿಂಗ್ನ ಮಾಡಿಕೊಂಡು ಎಕ್ಸಿಟ್ ಆದೆ ಮಾರ್ಕೆಟಿಂದ. ಫಸ್ಟ್ ಟ್ರೇಡು ಪ್ರಾಫಿಟಲ್ಲಿ ಬಂದಿದೆ ಸ್ನೇಹಿತರೆ. ಇವಾಗ ಮತ್ತೆ ಅಪಾರ್ಚುನಿಟಿ ಬಂತು ಅಂತ ಹೇಳಿದ್ರೆ ಸೆಕೆಂಡ್ ಟ್ರೇಡಿಗೆ ನಾನಿಲ್ಲಿ ಆಲೋಚನೆಯನ್ನು ಮಾಡ್ತೀನಿ. ಆ್ಯಂಡ್ ಅಟ್ the end ಸ್ನೇಹಿತರೆ, ನಾನು ಕಳೆದ ಒಂದು ಮೂರ್ನಾಲ್ಕು ದಿವಸಗಳಿಂದ ಯಾವ ರೀತಿಯಾದಂತಹ ಒಂದು ಟ್ರೇಡ್ಸ್ಗಳು ನಡೆದಿದೆ ಅದನ್ನು ಸಹ ಇಲ್ಲಿ ನಿಮ್ಮ ಜೊತೆಲಿ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ ಸ್ನೇಹಿತರೆ, ರೈಟ್? ಸೊ ಇವಾಗ ಏನಾಗ್ತಾ ಇದೆ, ಮಾರ್ಕೆಟಲ್ಲಿ ಬೆಲೆಗಳು ಮೇಲಕ್ಕೆ ಹೋಗಿ ಮತ್ತೆ ಟಕ್ ಅಂತೇಳಿ ಕೆಳಗಡೆ ಇಳೀತು. So this is the beauty of a scalpers ಸ್ನೇಹಿತರೆ. ಏನಾಗುತ್ತೆ ಅಂತ ಹೇಳಿದ್ರೆ, ಮೇಲ್ಗಡೆ ಹೋದ ತಕ್ಷಣ ಟಕ್ ಅಂತೇಳಿ ನಾವು ಯಾವಾಗ ಬೇಕಾವಾಗ ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ಮತ್ತೆ ಕೆಳಗಡೆ ಬಂತು ಅಂತ ಹೇಳಿದ ತಕ್ಷಣ ನಾವು ಪ್ರಾಫಿಟ್ ಬುಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಕೆಳಗಡೆ ಬಂದರೆ ನಮಗೇನು ಪ್ರಾಬ್ಲಮ್ ಇರಲ್ಲ, right? Yes, no, maybe comment ಸೆಕ್ಷನಲ್ಲಿ ತಿಳಿಸಿ ಸ್ನೇಹಿತರೆ. So this is the beauty of scalping ಅಲ್ವಾ? ಸ್ಕ್ಯಾಲ್ಪಿಂಗ್ ಮಾಡೋ ಟೈಮಲ್ಲಿ ಸ್ಕ್ಯಾಲ್ಪಿಂಗ್ ಮಾಡಬೇಕು, ಟ್ರೆಂಡ್ ಟ್ರೇಡಿಂಗ್ ತೊಗೊಳ್ಳೋ ಟೈಮಲ್ಲಿ ಟ್ರೆಂಡ್ ಟ್ರೇಡಿಂಗ್ ತೊಗೋಬೇಕು. ನಿನ್ನೆ ದಿವಸ ಏನು ಮಾಡಿದ್ವಿ? ನಿನ್ನೆ ದಿವಸ ಒಂದು ಒಳ್ಳೆ ಟ್ರೆಂಡಿನ ಮೊಮೆಂಟಮನ್ನು ತೊಗೊಂಡ್ವಿ. ಎಸ್, ಹೇಗೆ ಗೊತ್ತಾಗತ್ತೆ ಅಂತ ಹೇಳಿದ್ರೆ ಸ್ನೇಹಿತರೆ, ಮಾರ್ಕೆಟಿನ ಬಿಹೇವಿಯರ್ ಮೇಲೆ ಗೊತ್ತಾಗತ್ತೆ. ಸೊ ನೀವು ಮಾರ್ಕೆಟನ್ನು ಕಲಿಬೇಕು, ನೀವು ಮಾರ್ಕೆಟಲ್ಲಿ ಒಂದು ಒಳ್ಳೆ ಪ್ರಾಫಿಟಬಲ್ ಟ್ರೇಡರ್ ಆಗಬೇಕು ಅನ್ನೋಂಗಿತ್ತು ಅಂತ ಹೇಳಿದ್ರೆ, ಸ್ಕ್ಯಾಲ್ಪಿಂಗ್ನ ಕಲಿಬೇಕು ಅನ್ನೋಂಗಿದ್ರೆ ಸ್ನೇಹಿತರೆ, ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಕೇವಲ ಹದಿನೈದು ದಿವಸದ ಬ್ಯಾಚು. ಸೊ ಕರೆ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ ಅಥವಾ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ನಂಬರ್ಗಳು ಸಿಗುತ್ತೆ. ನಂಬರ್ ತೊಗೊಂಡು ಕರೆ ಮಾಡಿ ಸ್ನೇಹಿತರೆ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಬಿಟ್ಟಿರ್ತೀನಿ. ಸೊ ಕರೆ ಮಾಡಿ ಮಾತಾಡಿ. ಸೊ ನೀವು ಬ್ಯಾಚಸ್ ಯಾವಾಗಿಂದ ಶುರುವಾಗ್ತಾ ಇದೆ ಎನ್ಕ್ವೈರಿ ಮಾಡ್ಕೋಬೋದು, ರೈಟ್?
ಸೊ ನೋಡಿ, ಮತ್ತೆ ಮಾರ್ಕೆಟು ಮೇಲ್ಗಡೆಗೆ ಹೋಗಿ ಕೆಳಗಡೆಗೆ ಬಂದಿತ್ತು. ಇವಾಗ ಮತ್ತೆ ಮೇಲ್ಗಡೆಗೆ ಎಂಟ್ರಿಯನ್ನು ಕೊಡೋದಕ್ಕೆ ರೆಡಿ ಆಗ್ತಾ ಇದೆ. ಬಟ್ ಇವತ್ತಿನ ದಿವಸ ಏನಿದೆ ಅಂತ ಹೇಳಿದ್ರೆ ಎಲ್ಲೂ ನಮಗೆ ಒಂದು ಸಸ್ಟೈನಿಂಗ್ ಕ್ಯಾಂಡಲ್ ಕಾಣಿಸ್ತಾ ಇಲ್ಲ ಸ್ನೇಹಿತರೆ. ಇದುವರೆಗೂ ಸಮಯ ನೀವು ನೋಡ್ತಾ ಇರ್ಬೋದು, ಒಂದು ಒಳ್ಳೆ ಡೀಸೆಂಟ್ ಟೈಮ್ ಆಗಿದೆ. ಬಟ್ ಸ್ಟಿಲ್ ಆದ್ರೂ ಸಹ ಇನ್ನೂ ಒಂದು ಸಸ್ಟೈನಬಲ್ ಕ್ಯಾಂಡಲ್ಸ್ ನಮಗಿಲ್ಲಿ ಕಾಣಿಸ್ತಾ ಇಲ್ಲ. ಸೊ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರೆ ಏನು ಮಾಡಬೇಕು? ಟ್ರೇಡ್ ತಗೋಬೇಕಾ? Absolutely no. ಏನು ಮಾಡಬೇಕು? ಕಾಯಬೇಕು. ಏನು ಮಾಡ್ಬೇಕು ನಾವು? ಕಾಯಬೇಕು. ಕಾದಿದ್ದು ಮಾರ್ಕೆಟಲ್ಲಿ ಕೆಲಸವನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಪಿ ಎ ಟ್ರೇಡ್ಸು ಕೆಳಗಡೆ ಹೋಗ್ತಾ ಇದೆ. ಪಿ ಕ್ಯಾಂಡಲ್ಸು ನೆನ್ನೆಯ I mean previous swing ಲೋವಿನ ಕೆಳಗಡೆ ಹೋಗಿ ಮತ್ತೆ ರಿಜೆಕ್ಷನನ್ನು ತೊಗೊಂಡಿದೆ ಪಿ ಇ ಸೈಡಲ್ಲಿ. ಸೊ ಕಾಲ್ ಸೈಡಲ್ಲಿ ನಾವು ನೋಡ್ತಾ ಇರ್ಬೋದು ಮಾರ್ಕೆಟ್ ಮೇಲ್ಗಡೆಗೆ ಹೋಗ್ತಾ ಇದೆ. ಸೊ ಮಧ್ಯದಲ್ಲಿ ಇದೆಯಲ್ಲ ಅದು ಬಂದ್ಬಿಟ್ಟು ಬ್ಯಾಂಕ್ ನಿಫ್ಟಿ, ರೈಟ್ ಸೈಡಲ್ಲಿ ಇರ್ತಕ್ಕಂಥದ್ದು ನಿಫ್ಟಿ, ಅದ್ರ ಈ ಕಡೆ ಫುಲ್ ಲೆಫ್ಟಿಗೆ ಏನಿದೆಯಲ್ಲ ಅದು ಬಂದ್ಬಿಟ್ಟು ಪುಟ್ ಆಪ್ಷನ್ನು ಸ್ನೇಹಿತರೆ. ಐವತ್ತೊಂದು ಸಾವಿರದ ಆರುನೂರರ ಪುಟ್ ಆಪ್ಷನ್ನಿನ ಚಾರ್ಟ್ ಅದು. ಮಧ್ಯದಲ್ಲಿ ಇರ್ತಕ್ಕಂಥದ್ದು pure bank Nifty spot chart, right ಸೈಡಲ್ಲಿ ಇರ್ತಕ್ಕಂಥದ್ದು ನಿಫ್ಟಿಯ ಒಂದು ಚಾರ್ಟ್ ಇದು, ರೈಟ್. ಸೊ ನಾವಿಲ್ಲಿ ನೋಡ್ತಾ ಇರ್ಬೋದು ಪ್ರೈಸಸ್ಸು ಮತ್ತೆ ಮೇಲ್ಗಡೆಗೆ ಹೋಗ್ತಾ ಇದೆ. ಬಟ್ ಮೇಲ್ಗಡೆ ಹೋಯ್ತು ಅಂತ ಹೇಳಿದ್ರು ನಮಗೆ ಇಲ್ಲಿ ಇನ್ನೂ ಎಂಟ್ರಿನ ಮಾಡ್ಕೊಳ್ಳೋದಕ್ಕೆ ಅಸಮಂಜಸ ಸಹ ಅನ್ನಿಸ್ತಾ ಇದೆ. ಸೊ ಸ್ನೇಹಿತರೆ, ಇನ್ನು ನೋಡೋಣ, ಇನ್ನೂ ಒಂದು ನಿಮಿಷ ಹತ್ತೊಂಬತ್ತು ಸೆಕೆಂಡ್ ಇದೆ. ಇನ್ನೂ ಒಂದು ನಿಮಿಷ ಹತ್ತೊಂಬತ್ತು ಸೆಕೆಂಡ್ ಇದೆ ಈ ಕ್ಯಾಂಡಲ್ ಕ್ಲೋಸ್ ಆಗೋದಕ್ಕೆ. ಸ್ನೇಹಿತರೆ, ನಮ್ಮ ಸೆಬಿಸ್ ಇನ್ವೆಸ್ಟರ್ ಸರ್ಟಿಫಿಕೇಷನ್ ಪ್ರೋಗ್ರಾಮ್ ಶುರು ಆಗ್ತಾ ಇದೆ. ಸೊ ಇಂಟ್ರೆಸ್ಟೆಡ್ ಇದ್ದರೆ ಹಂಡ್ರೆಡ್ ಚಾರ್ಜಸ್ ಬಂದ್ಬಿಟ್ಟು ಕೇವಲ ಹಂಡ್ರೆಡ್ ರುಪೀಸ್ ಮಾತ್ರನೇ ಇಟ್ಟಿರ್ತಕ್ಕಂಥದ್ದು. ಇದರಲ್ಲಿ ನಿಮಗೆ ಕಂಪ್ಲೀಟಾಗಿ ಟೆನ್ ಡೇಸಿನ ಒಂದು ಸೆಬಿ ಇನ್ವೆಸ್ಟರ್ ಸರ್ಟಿಫಿಕೇಷನ್ ಕೋರ್ಸ್ ಏನಿದೆ ಅದರ ಕ್ಲಾಸಸನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಅದಾದ ನಂತರ ನಿಮಗೆ ಸರ್ಟಿಫಿಕೇಟು ಸಿಗುತ್ತೆ. ಜೊತೆಲಿ ನೀವು ಎನ್ ಐ ಎಸ್ ಎಮ್ ಸರ್ಟಿಫಿಕೇಟ್ನ ಎಕ್ಸಾಮ್ನ ಕ್ಲಿಯರ್ ಮಾಡಿದ್ರೆ ನಿಮಗೆ ಎನ್ ಐ ಎಸ್ ಎಮ್ ಕಡೆಯಿಂದನೂ ಸರ್ಟಿಫಿಕೇಷನು ಸಿಗುತ್ತೆ ಸ್ನೇಹಿತರೆ. ಯಾರ್ಯಾರು ಮಾರ್ಕೆಟಲ್ಲಿ ಹೊಸಬ್ರಿದ್ದೀರಾ, ಯಾರಿಗೆ ಮಾರ್ಕೆಟಲ್ಲಿ ಅನುಭವ ಇಲ್ಲ, ಯಾರು ಮಾರ್ಕೆಟಿಂದ ಒಂದು ನಾಲೆಡ್ಜನ್ನು ಪಡಿಬೇಕು ಅಂತ ಇದ್ದೀರಾ ಮಾರ್ಕೆಟಿನ ಬಗ್ಗೆ, ಅಥವಾ ಯಾರು ಮಾರ್ಕೆಟಿಂದ ಒಂದು ಹೂಡಿಕೆಯನ್ನು ಮಾಡಬೇಕು ಮಾಡಬೇಕು ಅಂತ ಇದ್ದೀರಾ ಮಾರ್ಕೆಟಲ್ಲಿ ಫಾರ್ ಅ ಲಾಂಗ್ ಟರ್ಮ್, ಅವರಿಗೆ ಈ ಒಂದು ಕೋರ್ಸು ತುಂಬ ಒಂದು ವರವಾಗಬಹುದು, ರೈಟ್. ಯಾಕೆ ಅಂತ ಹೇಳಿದ್ರೆ ಮಾ ಯಾರೋ ಹೇಳಿದ್ರು ಯಾರೋ ಏನೋ ಅಂದರು ಅಂತ ಹೇಳ್ಬಿಟ್ಟು ನೀವು ಮಾರ್ಕೆಟಲ್ಲಿ ಬರೋದಕ್ಕಿಂತ ಕಲ್ತ್ಬಿಟ್ಟು ಬರೋದು ತುಂಬಾ ಒಂದು ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಸೆಬಿ ಕೂಡ ಪ್ರಯತ್ನವನ್ನು ಪಟ್ಬಿಟ್ಟು ಈ ಒಂದು ಸರ್ಟಿಫಿಕೇಷನ್ ಪ್ರೋಗ್ರಾಮ್ನ ಲಾಂಚ್ ಮಾಡಿರ್ತಕ್ಕಂಥದ್ದು. ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ, ಇವತ್ತಿನ ಪ್ರಾಫಿಟ್ಸ್ ಏನಿದೆ ಒಂದು ಲಕ್ಷದ ಐವತ್ತೆಂಟು ಸಾವಿರದ ಒಂದು ನೂರ ತೊಂಬತ್ತೆರಡು ರೂಪಾಯಿ ಏಳು ಪೈಸೆ ತೋರಿಸ್ತಾ ಇರ್ತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಸ್ನೇಹಿತರೆ, ನಾನು ಆಲ್ರೆಡಿ ನಿಮಗೆ ಹೇಳಿದಂತೆ ಅದ್ರ ಜೊತೆಯಲ್ಲಿ ನಾನು ಆಲ್ರೆಡಿ ನಿಮಗೆ ಹೇಳಿದಂತೆ ಈಗ ಸದ್ಯಕ್ಕಿರ್ತಕ್ಕಂತಹ ಟ್ರೇಡ್ಸ್ಗಳೇನಿದ್ದಾವೆ, ಕಳೆದ ಒಂದು ಕೆಲವು ದಿವಸಗಳಿಂದ ಒಂದು ವಾರದ ಟ್ರೇಡ್ಸ್ಗಳೇನಿದ್ದಾವೆ ಅದನ್ನು ನಿಮ್ಮ ಜೊತೆಲಿ ನಾನಿಲ್ಲಿ ಹಂಚ್ಕೊತಾ ಇದ್ದೀನಿ.
ರೈಟ್? ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ದಿವಸ ನಮಗೆ ಲಾಸ್ ಆಗಿರ್ತಕ್ಕಂತಹದ್ದು, ಇನ್ನು ಕಳೆದ ದಿವಸಗಳೆಲ್ಲ ನಮಗೆ ಲಾಭವಾಗಿದೆ. ಸ್ನೇಹಿತರೆ, ನೀವು ಈ ರೀತಿಯಾದಂತಹ ಟ್ರೇಡ್ಸ್ನ ತಗೋಬೇಕು ಅಂದರೆ ಕ್ಲಾಸಸ್ಸನ್ನು ಜಾಯಿನ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸೆಷನನ್ನು ಮುಗಿಸುವಂಥ ಸಮಯ ಆಗ್ತಾ ಇದೆ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ಸೆಷನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.